ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿಯ ಆನಗುಂದಿ ರಸ್ತೆಯಲ್ಲಿರುವ ಹೋಟೆಲ್ ಲಲಿತ್ ಮಹಲ್ನಲ್ಲಿ ನಾಗಲಿಂಗ ಪತ್ತಾರ್ ಹಾಗೂ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ದೊಡ್ಡಪ್ಪ ದೇಸಾಯಿ ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಸನ್ಮಾನವನ್ನು ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು ಸನ್ಮಾನ ಮಾಡಿ ಗೌರವವನ್ನು ನೀಡಿದರು. ವರದಿಗಾರರು ಎಂಡಿ ಅಲಿ, ಗಂಗಾವತಿ.
ಅಂತ ಭಾವಿಸ್ತಾ ಇವತ್ತಿನ ಅತ್ಯಂತ ವಿಶೇಷ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ಏನು ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಹಕಾರ ರತ್ನ ಪ್ರಶಸ್ತಿ, ರಾಜ್ಯ ಮಟ್ಟದ ಈ ಒಂದು ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವ್ರು ನಮ್ಮ ನಿಮ್ಮೆಲ್ಲರ ಒಡನಾಡಿಗಳು. ಸಹಕಾರಿ ರಂಗದಲ್ಲಿ ತಮ್ಮದೇ ಆದ ಒಂದು ಸೇವೆಯನ್ನ ನಿರಂತರವಾಗಿ ನೀಡುವುದರ ಮೂಲಕ ಸಹಕಾರ ರಂಗದಲ್ಲಿನೇ ಸಹಕಾರಿಗಳೆಂದು ಗುರುತಿಸಿಕೊಂಡು ಎಲ್ರಿಗೂ ಕೂಡ ಒಂದು ಮಾದರಿಯ ಶಕ್ತಿಯಾಗಿ ಬೆಳೆದಿರ್ತಕ್ಕಂಥವ್ರು. ಅಂಥವರನ್ನ ಇವತ್ತು ಸರ್ಕಾರ ಗುರುತಿಸಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಘೋಷಿಸ್ತಕ್ಕಂಥದ್ದು ನಮ್ಮೆಲ್ಲ ಸಹಕಾರಿ ರಂಗದಲ್ಲಿರ್ತಕ್ಕಂಥ ಎಲ್ಲ ಸಹಕಾರಿಗಳಿಗೆ ಸಲ್ಲಿಸಿರ್ತಕ್ಕಂಥ ಒಂದು ಗೌರವ ಅಂತ ನಾವು ಭಾವಿಸ್ತೇವೆ. ಹಾಗೆ ಇವತ್ತು ಆ ಒಂದು ಕಾರ್ಯಕ್ರಮದ ತಮ್ಮ ಕೊಡುಗೆಗಳ ಮೂಲಕ, ತಮ್ಮ ಸೇವೆಯ ಮೂಲಕ ಗುರುತಿಸಿಕೊಂಡು ಸೇವೆಗೆ ತಕ್ಕದಾದ ಒಂದು ಪ್ರಶಸ್ತಿಯನ್ನು ಪಡೆಯುವ ಮೂಲಕ ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ನಾಗಲಿಂಗಪ್ಪ ಬಾಳಪ್ಪ ಪತ್ತಾರ್ ಸಾಹೇಬರನ್ನ ಮತ್ತು ಶ್ರೀಯುತ ದೊಡ್ಡಪ್ಪ ದೇಸಾಯಿ ಅವರನ್ನ ಅಭಿನಂದಿಸ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವೇದಿಕೆಯ ಗಣಾಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಶ್ರೀ ಜಿ ಶ್ರೀಧರ್ ಸರ್ ಅವರನ್ನ ನಾನು ತುಂಬ ಹೃದಯದ ಸನ್ಮಾನವನ್ನು ಸ್ವಾಗತವನ್ನು ಕೋರುತ್ತಾ ಅವರಿಗೆ ನಮ್ಮ ಸೋಮಪ್ಪ ಇಂಗುರ್ಗಿ ಅವರು ನಮ್ಮ ಸಹಕಾರಿ ಶಾಲು ಮತ್ತು ಪುಷ್ಪವನ್ನು ವಿತರಿಸಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಅಧಿಕಾರಿಗಳೇ, ಹಿರಿಯ ಸಹಕಾರಿಗಳೇ ಹಾಗೂ ಇಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ಗಂಗಾವತಿ ನಗರ ಹಾಗೂ ತಾಲೂಕಿನ ಎಲ್ಲ ಬೇರೆ ಬೇರೆ ಸೌಹಾರ್ದ ಸಹಕಾರಿಗಳ ಕ್ಷೇತ್ರದಲ್ಲಿ ನುರಿತು ಅನುಭವವನ್ನು ಹೊಂದಿದಂತ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ, ಅಭಿನಂದನಾ ಕಾರ್ಯಕ್ರಮಕ್ಕೆ ಸಾಕ್ಷಿಗಳಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಏನಂತಂದ್ರೆ ಇವತ್ತೇನು ಅವರು ಅಭಿನಂದನಾರ್ಹರಾಗ್ತಾ ಅಭಿನಂದನೆಗೊಳ್ತಾ ಇದ್ದಾರಲ್ಲ, ಆ ಒಂದು ಕಾರ್ಯಕ್ರಮಕ್ಕೆ ತಾವು ಏನು ಬಂದಿದ್ದೀರಲ್ಲ, ಎಲ್ಲ ಸಹಕಾರಿ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಮೀಡಿಯಾ ಮಿತ್ರರೇ, ತಮಗೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳು. ಇವತ್ತು ನಾನಾಗಲೇ ಹೇಳಿದ ಹಾಗೆ ಕೊಪ್ಪಳ ಜಿಲ್ಲೆಗೆ, ಇಡೀ ಕೊಪ್ಪಳ ಜಿಲ್ಲೆಗೆ ಅಷ್ಟೇ ಅಲ್ಲ, ವಿಶೇಷವಾಗಿ ಗಂಗಾವತಿ ತಾಲೂಕು ಹಾಗೂ ಗಂಗಾವತಿ ನಗರಕ್ಕೆ ಸಹಕಾರಿ ಕ್ಷೇತ್ರದಲ್ಲಿ ಏನು ಮೇರು ಒಂದು ಸಾಧನೆಯನ್ನು ಮಾಡಿ, ನನಗೆ ಗೊತ್ತಿದ್ದಂತೆ ಅರ್ಜಿ ಹಾಕದೆ, ಯಾಕಂದ್ರೆ ಪ್ರಸ್ತಾವನೆಗಳನ್ನು ಮಾಡಿ ಸರ್ಕಾರಕ್ಕೆ ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ, ಆ ಇಲಾಖೆಗೆ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಪ್ರಸ್ತಾವನೆಯನ್ನು ಕಳಿಸ್ಬೇಕಾಗತ್ತೆ. ಆದ್ರೆ ಅಂತ ಒಂದು ಸಂದರ್ಭ ಬಂದಿಲ್ಲ ದೊಡ್ಡಪ್ಪ ದೇಸಾಯಿ ಅವರಿಗಾಗ್ಲಿ ಮತ್ತು ನಾಗಲಿಂಗಪ್ಪ ಪತ್ತಾರ್ ಅವರಿಗಾಗ್ಲಿ. ಇದು ಬಹಳ ವಿಶೇಷವಾದ ನಮ್ಮ ಏನು ಕಾರ್ಯಕ್ರಮನ ಸಂಯೋಜನೆ ಮಾಡ್ತಕ್ಕಂಥ ಸಂಘಟಕರು ಮಾಡ್ತಕ್ಕಂಥದ್ದು ಏನು ಅಂತಂದ್ರೆ, ಅವ್ರು ಹೇಳ್ತಾ ಇದ್ರು, ಒಳ್ಳೆಯ ಒಂದು ಸಾಧನೆ ಮಾಡಿ ಸರ್ಕಾರ ಗುರುತಿಸಿದೆ. ಸಹಕಾರಿ ಕ್ಷೇತ್ರ, ಸಹಕಾರಿ ಇಲಾಖೆ ಏನು ಅಂತಂದ್ರೆ ಅವರ ಸೇವೆಯನ್ನು ಗುರುತಿಸಿ ಎಲೆ ಮರೆ ಇರತಕ್ಕಂತ ಹೂವು ಏನು ಯಾವ ರೀತಿಯಾಗಿ ಸುವಾಸನೆಯನ್ನು ಬೀರಿ ತನ್ನದೇ ಆದಂತಹ ಒಂದು ಆಕರ್ಷಣೆಯನ್ನ ಸೂಚಿಸ್ತಾ ಇದೆಯೋ, ತೋರ್ತಾ ಇದೆಯೋ, ಹಾಗೆ ಅವರು ಈ ಕ್ಷೇತ್ರದಲ್ಲಿ ಅದ್ವಿತೀಯವಾಗಿರ್ತಕ್ಕಂಥ ಒಂದು ಸಹಕಾರಿಯಲ್ಲಿ ರಂಗದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಇದು ಬಹಳ ತುಂಬಾ ಹೆಮ್ಮೆಯ ವಿಷಯ, ಅಭಿಮಾನದ ಸಂಗತಿ ನಮಗೆಲ್ಲರಿಗೂ. ಅದಕ್ಕಾಗಿ ಈ ನಮ್ಮ ಗಂಗಾವತಿ ತಾಲೂಕಿನ ಎಲ್ಲ ಸಹಕಾರಿ ಸಂಘಗಳು ಸೇರಿಕೊಂಡು ಇವತ್ತು ಅವರಿಬ್ಬರನ್ನೂ ಕೂಡ ಏನಂತಂದ್ರೆ ನಾವು ಪ್ರೋತ್ಸಾಹಿಸಬೇಕು, ಉತ್ತೇಜಿಸಬೇಕು, ಅವರ ಸೇವೆಯನ್ನು ಸ್ಮರಿಸಬೇಕು, ಅವರ ಮಾದರಿಯನ್ನು ಅನುಕರಿಸಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಸಮಾರಂಭವನ್ನ ಆಯೋಜನೆ ಮಾಡಲಾಗಿದೆ. ಹಾಗಾದ್ರೆ ನಮಗೆಲ್ಲ ಗೊತ್ತಿದೆ, ಇದೇನಂತಂದ್ರೆ ಸಹಕಾರಿ ಕ್ಷೇತ್ರವನ್ನು ಇಟ್ಟುಕೊಂಡು ಏನಂತಂದ್ರೆ ಭಾಷಣ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ಸಹಕಾರ, ಮನುಷ್ಯನ ನಾವು ಏನ್ ಹೇಳ್ತೇವೆ ಅಂತಂದ್ರೆ ಸಮಾಜ ಜೀವಿ ಅಂತ ಹೇಳ್ತೇವೆ. ಸಮಾಜ ಜೀವಿಯ ಜೊತೆಗೆ ಸಂಘ ಜೀವಿ ಕೂಡ ಹೌದು. ಮನುಷ್ಯ ಸಂಘಟನೆಯಲ್ಲಿ ಇರ್ಬೇಕಾಗತ್ತೆ, ಸಂಘಗಳನ್ನು ಕಟ್ಕೊಳ್ಬೇಕಾಗತ್ತೆ, ಸಂಘಗಳನ್ನು ಬೆಳೆಸಬೇಕಾಗತ್ತೆ. ಹೀಗಾಗಿ ಅದು ಸಹಕಾರಿ ಅಂತಕ್ಕಂಥ ಒಂದು ಈ ಒಂದು ಕನ್ಸೆಪ್ಟ್ ಏನಿದೆ ಅಲ್ಲ, ಇಂಗ್ಲೆಂಡಿನ ಕೈಗಾರಿಕಾ ಕ್ರಾಂತಿಯ ನಂತರ ಹುಟ್ಟಿಕೊಂಡು ಬೆಳೆದ್ರು ಕೂಡ ಅದು ಜಗತ್ತಿನಾದ್ಯಂತ ಏನು ಅಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಎಲ್ಲಾ ಕ್ಷೇತ್ರಗಳನ್ನ, ಆರ್ಥಿಕ, ಸಾಮಾಜಿಕ, ರಾಜಕೀಯ ಆಗಿರ್ಬೋದು, ಉತ್ಪಾದನಾ ರಂಗ, ಬೇರೆ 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 ಉತ್ಪಾದನಾ ರಂಗಗಳು, ಕೃಷಿ ಹಾಗೂ ಕೃಷಿಯೇತರ ರಂಗಗಳಲ್ಲಿ ಕೂಡ ಪಸರಿಸಿ ಇವತ್ತು ಸಾಕಷ್ಟು ಎಲ್ಲಾ ದೇಶಗಳಲ್ಲಿ ಸಹಕಾರಿ ರಂಗ ಬೆಳೀತಾ ಇದೆ. ಭಾರತದಲ್ಲಿ ಹತ್ತೊಂಬತ್ತು ನೂರ ನಾಲ್ಕರ ನಂತರ ಏನು ಕಾನೂನು, ಸಹಕಾರಿ ಕಾನೂನು ಜಾರಿಗೆ ಬಂದ ನಂತರ ವಿಶೇಷವಾಗಿ ನಮ್ಮ ಇಡೀ ಏನು ಕರ್ನಾಟಕ ರಾಜ್ಯದ ಗದಗ ಜಿಲ್ಲೆಯ ಆ ಕನಿಗನಹಾಳ ಏನಿದೆಯಲ್ಲ, ಎಸ್ ಎಸ್ ಪಾಟೀಲ್ರು ಏನೋ ಅವರು ಪಿತಾಮಹ ಅಂತ ಹೇಳಿ ಕರೆಸ್ಕೊಳ್ತಾರೆ. ಸಹಕಾರಿ ಕ್ಷೇತ್ರದ, ಭಾರತದ ಸಹಕಾರಿ ಕ್ಷೇತ್ರದಲ್ಲಿ ಪಿತಾಮಹ ಅಂತ ಹೇಳಿ ಕರೆಸ್ಕೊಳ್ತಾ ಇದ್ದಾರೆ. ನಾವೆಲ್ಲಾ ಕಾರ್ಯಕ್ರಮದಲ್ಲಿ ಅವರನ್ನ ಏನಂತಂದ್ರೆ ಸ್ಮರಣೆ ಮಾಡಿ ಅವರ ಫೋಟೋವನ್ನು ಇಟ್ಕೊಂಡು ಅವರಿಗೆ ವಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹೀಗಾಗಿ ಕರ್ನಾಟಕ ಇಡೀ ದೇಶದಲ್ಲೇ ಇರುತ್ತಾರೆ ಸಹಕಾರಿ ಕ್ಷೇತ್ರದಲ್ಲಿ ಅದ್ವಿತೀಯವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ತಕ್ಕಂಥ ರಾಜ್ಯ ಎನಿಸಿಕೊಂಡಿದೆ. ಈ ಸಂದರ್ಭದಲ್ಲಿ ಇಲ್ಲಿ ಏನು ನಮ್ಮ ಕೊಪ್ಪಳ ಜಿಲ್ಲೆಗೆ ಹಾಗೂ ಗಂಗಾವತಿ ತಾಲೂಕಿಗೆ ಇಬ್ಬರು ಮಹನೀಯರು, ಒಬ್ಬರು ಏನಂತಂದ್ರೆ ಈ P L D bank, PCARD bank ಅಂತ ನಾವು ಏನ್ ಕರಿತಾ ಇದ್ದೇವಲ್ಲ, ಅಲ್ಲಿ ಇದ್ಕೊಂಡು ಅವರದೇ ಆಗಿರ್ತಕ್ಕಂಥ ಒಂದು ಸೌಹಾರ್ದ ಸಹಕಾರಿ ಕ್ಷೇತ್ರದಲ್ಲಿಯೂ ಕೂಡ ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಏನಂತಂದ್ರೆ ಅವರ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅವರೇನು ಅರ್ಜಿ ಹಾಕಿಲ್ಲ ಸಹಕಾರಿ ಈ ರತ್ನಕ್ಕೆ. ಇಪ್ಪತ್ತೊಂದನೇ ಈ ಒಂದು ನಾವೇನು ಅಖಿಲ ಭಾರತ ಸಹಕಾರಿ ಸಪ್ತಾಹದ ಅಂಗವಾಗಿ ಪ್ರತಿ ವರ್ಷ ಏನೋ ಪ್ರಶಸ್ತಿಗಳನ್ನು ನೀಡಲಾಗ್ತಾ ಇದೆಯಲ್ಲ, ಅರ್ಜಿ ಹಾಕಿಲ್ಲ. ನಾಗಲಿಂಗಪ್ಪ ಪತ್ತಾರ್ ಅವರು ಯಾವುದೋ ಒಂದು ವರ್ಷ ಏನೋ ಹಾಕಿದ್ದನ್ನ ಅದ ಅರ್ಜಿ ಏನಂತಂದ್ರೆ ಸುಮ್ಮನೆ ಆನ್ಲೈನ್ ಹಾಕಿರ್ತಾರೆ, ಅದನ್ನೇ ಗುರುತಿಸಿ ಈ ಸಲ ಅವರು ಕೂಡ ಏನಂತಂದ್ರೆ ಅರ್ಜಿ ಹಾಕಿಲ್ಲ. ಹೀಗಾಗಿ ಇದು ನಮಗೇನು ಬಹಳ ಹೆಮ್ಮೆಯ ಸಂಗತಿ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ನಾನು ಇವತ್ತು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತಾ ಇದ್ದೇನೆ. ಹೀಗಾಗಿ ನಾವೆಲ್ಲರೂ ಇವತ್ತು ಬಹಳ ಬಹಳ ಖುಷಿಯಾಗಿದೆ, ಬಹಳ ಹೆಮ್ಮೆಯ ಸಂಗತಿ ಅಂತ ಹೇಳಿ ತಿಳ್ಕೊಂಡು ಈ ಸಂದರ್ಭದಲ್ಲಿ ಏನು ಇನ್ನೂ ನಾವು ಅವರ ಏನು ಸಾಧನೆಯನ್ನ ಮೆಲುಕು ಹಾಕುತ್ತಾ, ಅವರ ಏನು ಯೋಜನೆಗಳನ್ನ ಅರಿತುಕೊಳ್ತಾ, ನಾವು ಕೂಡ ಏನಂದ್ರೆ ಬೇರೆ ಬೇರೆ ಏನು ಸಹಕಾರಿ ರಂಗದಲ್ಲಿ ನಾವು ತೊಡಗಿದ್ದೇವಲ್ಲ.
ಇಂಥ ಒಂದು ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಇವತ್ತು ನಾಗಲಿಂಗಪ್ಪ ಪತ್ತಾರ್ ಮತ್ತು ದೊಡ್ಡಪ್ಪ ದೇಸಾಯಿ ಅವರಿಗೆ ಏನು ಸನ್ಮಾನ ಬಂದಿದೆ, ಈ ಒಂದು ಸನ್ಮಾನದ ಒಂದು ಅಭಿನಂದನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಆಸೀನರಾದಂತಹ ನಮ್ಮ ಹಿರಿಯ ಸಹಕಾರಿಗಳಾದಂತಹ ಪ್ರಭಾಕರ್ ವಕೀಲರೇ ಮತ್ತು ನಮ್ಮ ಕೊಪ್ಪಳ ಜಿಲ್ಲಾ ಸೌಹಾರ್ದ ಸಹಕಾರಿಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಚನ್ನಬಸಪ್ಪ ಕಡ್ಡಿಪುಡಿ ಅವರೇ, ನಮ್ಮ ಹಿರಿಯರಾದಂಥ ಬಸವರಾಜ್ ಕುಕ್ಕುಳ್ ಶೆಟ್ರೆ, ನಮ್ಮ ಹಿರಿಯ ಸಹಕಾರಿಗಳಾದಂಥ ಗೋಸಿದ್ದಯ್ಯ ಲಿಂಗಬಸಯ್ಯ ಅವರೇ ಮತ್ತು ನಮ್ಮ ಕುಮಾರಪ್ಪ ಅವರೇ, ನಮ್ಮ ಹಿರಿಯ ಸಹಕಾರಿಗಳು ಮತ್ತು ನಮ್ಮೆಲ್ಲರ ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ಒಂದು ಸೂತ್ರಧಾರರು, ಆ ಸೂತ್ರಧಾರರಾದಂಥ ಫಕ್ರುದ್ದೀನ್ ಸಾಹೇಬ್ರೆ ಮತ್ತು ನಮ್ಮ ಲೋಕೇಶಪ್ಪ ಅವರೇ, ನಮ್ಮ ಶರಣಪ್ಪ ವಡಿಗೇರಿ ಅವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಹಿರಿಯರು ಇವತ್ತು ಇದ್ದೀರಿ ನಮ್ಮ ಜೊತೆಗೆ. ನಮ್ಮ ಆರ್ ಡಿ ಸಿ ಸಿ ಬ್ಯಾಂಕ್ನ ಮಾಜಿ ನಿರ್ದೇಶಕರಾದಂಥ ಸಿಂಗನಾಳ್ ಪಂಪ ಪಂಪಪತಿ ಸಾಹೇಬ್ರು ಇದ್ದಾರೆ, ನಮ್ಮ ಐಗೋಳ್ ಸರ್ ಇದ್ದಾರೆ, ನಮ್ಮ ಸತ್ಯನಾರಾಯಣ ಅವರು, ದೊಡ್ಡಪ್ಪ ದೇಸಾಯಿ ಮತ್ತು ನಾಗಲಿಂಗಪ್ಪ ಪತ್ತಾರ್ ಅವರು ಸಹ ನಮ್ಮ ಜೊತೆಗಿದ್ದಾರೆ. ಇವತ್ತು ಗಂಗಾವತಿ ಅಂದ್ರೆ ಒಂದು ಕೋಆಪರೇಟಿವ್ ಕ್ಷೇತ್ರದ ಹಬ್ಬ ಅಂತೇಳಿ ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಮೊದಲಿಂದನೂ ಕೋಆಪರೇಟಿವ್ ನಲ್ಲಿ ಬಹಳ ಮುಂಚೂಣಿಯಲ್ಲಿ ಬೆಳೆದಿರ್ತಕ್ಕಂಥ ಕ್ಷೇತ್ರ ನಮ್ಮ ಕೇಂದ್ರ ಯಾವ್ದಂದ್ರೆ ಗಂಗಾವತಿ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಇಂಥ ಒಂದು ಗಂಗಾವತಿಗೆ, ಗಂಗಾವತಿಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನ ನೀಡಿದಂತ ವ್ಯಕ್ತಿಗಳು ನಮ್ಮ ನಾಗಲಿಂಗಪ್ಪ ಪತ್ತಾರ್ ಅವರು ಮತ್ತು ದೊಡ್ಡಪ್ಪ ದೇಸಾಯಿ ಅವರು. ತಮ್ಮ ವೈಯಕ್ತಿಕ ಜೀವನಕ್ಕೂ ಒಂದು ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಅವರು ತರುವುದರ ಮೂಲಕ ನಮ್ಮ ಗಂಗಾವತಿ ನಗರಕ್ಕೆ ಒಂದು ಹೆಸರನ್ನು ತಂದುಕೊಟ್ಟಂತ ವ್ಯಕ್ತಿಗಳವರು. ಇವತ್ತು ಇಂಥ ಒಂದು ವ್ಯಕ್ತಿಗಳಿಗೆ ಸನ್ಮಾನ ಮಾಡುವ ಸಂದರ್ಭದಲ್ಲಿ ಇವತ್ತು ನಾನು ಕೂಡ ಭಾಗಿಯಾಗಿದ್ದೇನೆ ಅಂತಂದ್ರೆ ನನಗೆ ಬಹಳ ಸಂತೋಷದ ವಿಷಯ ಅಂತೇಳಿ ಇವತ್ತು ಹೇಳ್ಬೇಕಾಗುತ್ತೆ. ಇವತ್ತು ಸಹಕಾರಿ ರತ್ನ ಅಂತಂದ್ರೆ ಒಂದು ಸಾಮಾನ್ಯ ಪ್ರಶಸ್ತಿ ಅಲ್ಲ. ಅದು ಯಾರಿಗೆ ಕೊಡ್ತಾರಪ್ಪ ಅಂತಂದ್ರೆ ಅದು ಒಳ್ಳೆ ಈ ಒಂದು ಕ್ಷೇತ್ರದಲ್ಲಿ ಜ್ಞಾನ ಇರ್ತಕ್ಕಂಥವ್ರಿಗೆ ಮತ್ತು ಆತ್ಮವಿಶ್ವಾಸ ಮತ್ತು ವ್ಯಕ್ತಿತ್ವ ಮತ್ತು ಸಮಾಜದ ಕಳಕಳಿ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಳಕಳಿಯನ್ನ ಗುರುತಿಸಿ ಅವರಿಗೆ ಇವತ್ತು ಸನ್ಮಾನ ಮಾಡಿದ್ದಾರೆ. ಇವತ್ತು ಎಂತ ಸಂದರ್ಭ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಹ ಅವ್ರಿಗೆ ಏನೋ ಒಂದು ಕಾರ್ಯವನ್ನ ಕೊಟ್ರೆ ಅವರು ಬಹಳ ಹುಷಾರಿತನ, ಒಂದು ಒಳ್ಳೆ ರೀತಿಯಿಂದ ಆ ಒಂದು ಕಾರ್ಯನ ದಡಕ್ಕೆ ಸೇರಿಸ್ತಕ್ಕಂಥ ವ್ಯಕ್ತಿಗಳವರು. ಇವತ್ತು ಅನೇಕ ಸಂದರ್ಭದಲ್ಲಿ ನಾವು ಅವ್ರನ್ನ ನೋಡಿದ್ದೇವೆ. ಕೋವಿಡ್ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ನಮ್ಮ ಆಶಾ ಕಾರ್ಯಕರ್ತರಿಗೆ ಸನ್ಮಾನ ಮಾಡೋದಿರ್ಬೋದು ಅಥವಾ ನಮ್ಮ ಗಂಗಾವತಿ ಆಸ್ಪತ್ರೆಗೆ ಆಂಬುಲೆನ್ಸ್ ಕೊಡೋದಿರ್ಬೋದು, ಇಂಥ ಒಂದು ಅನೇಕ ಕಾರ್ಯಗಳನ್ನ ಮಾಡ್ತಕ್ಕಂಥ ವ್ಯಕ್ತಿಗಳವರು. ಇವರನ್ನ ಗುರುತಿಸಿ ಇವತ್ತು ನಮ್ಮ ಘನ ಸರ್ಕಾರ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ನೀಡಿರೋದು ನಿಜಕ್ಕೂ ಒಂದು ಅರ್ಹ ಅರ್ಹವಾದಂತ ಕೆಲಸ ಅಂತ ನಾವು ನೀವೆಲ್ಲರೂ ಭಾವಿಸ್ಬೇಕಾಗತ್ತೆ. ಇವತ್ತು ಯಾವುದೇ ಪರಿಸ್ಥಿತಿ ಇರಲಿ, ಅವರ ಒಂದು ಯುವಕರ.
ಮತ್ತು ಈ ಒಂದು ಒಕ್ಕೂಟದ
ಎಲ್ಲ ನಿರ್ದೇಶಕರುಗಳೇ, ಹಿರಿಯರಾದಂಥ ಪ್ರಭಾಕರ್ ವಕೀಲರೇ, ಫಕ್ರುದ್ದೀನ್ ಸಾಬ್ರೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಸಹಕಾರಿ ಬಂಧುಗಳೇ ಹಾಗೂ ಮತ್ತು ಎಲ್ಲ ಸೌಹಾರ್ದ ಸಹಕಾರ ಸಂಘಗಳ ಸಿಬ್ಬಂದಿ ವರ್ಗದವರೇ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರೇ, ಸಹಕಾರ ರತ್ನ ಪುರಸ್ಕೃತರಾಗಿ ಈ ಒಂದು ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭವನ್ನ ತಾವೆಲ್ಲರೂ ಆಯೋಜಿಸಿದರು. ಈ ಅಭಿನಂದನೆ ನಿಜವಾಗಿಯೂ ಸಲ್ಲಬೇಕಾಗಿರೋದು ನಿಮ್ಮಗಳಿಗೆ, ಇದು ನನಗೆ ಸಲ್ಲಬೇಕಾಗಿರೋದು ಅಲ್ಲ ಅನ್ನೋದು ನನ್ನ ಸ್ಪಷ್ಟ ಸ್ಪಷ್ಟ ಮಾತುಗಳು ಇವು. ಯಾಕೆ ಈ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ, ನೀವುಗಳು ಇಲ್ಲದೆ ಈ ಪ್ರಶಸ್ತಿ ನನಗೆ ಸಿಗ್ಲಿಕ್ಕೆ ಸಾಧ್ಯ ಇದ್ದಿರಲೇ ಇಲ್ಲ, ಅದು ಆಗ್ತಾನೂ ಇರಲೇ ಇಲ್ಲ. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡು ಸಾವಿರದ ಎಂಟರಲ್ಲಿ ಪ್ರಪ್ರಥಮ ಬಾರಿಗೆ ನಾನು ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ತಂದೆಯವರು ಕೂಡ ಆ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಭಾಗವಹಿಸುವಿಕೆ ಮತ್ತು ಇದರಲ್ಲಿ ಪಾಲ್ಗೊಳ್ಬೇಕನ್ನೋ ಇಚ್ಛೆ ಅಂದಿನಿಂದಲೇ ನನಗೆ ಪ್ರಾರಂಭ ಆಯಿತು. ನಾನು ಬಹಳಷ್ಟು ಚಿಕ್ಕ ಮಗುವಾಗಿದ್ದೆ ನಮ್ಮ ತಂದೆಯವ್ರ ಜೊತೆಗೆ ಗಂಗಾವತಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ. ಆವತ್ತಿನಿಂದಲೂ ನಾನು ಗುರುಪಾದಗೌಡರು, ಗೌರಿ ಮಾದೇವಪ್ಪನವರು, ಮರಿಯಪ್ಪನವರು ಹಾಗೂ ಮಂಜುನಾಥ ಸಿದ್ದನಗೌಡರು, ಪ್ರಭಾಕರ್ ವಕೀಲರು, ಇವರೆಲ್ಲರ ಜೊತೆಗೂ ಕೂಡ ನನ್ನ ಸಣ್ಣ ಮಗುವಾಗಿ ನನ್ನನ್ನು ಇವರೆಲ್ಲರೂ ಕೈ ಹಿಡಿದು ನಡೆಸಿದ್ದಾರೆ. ಅಂತ ಒಂದು ಅವ್ರ ಜೊತೆಗೆ ಇದ್ದುಕೊಂಡೇ ಈ ಸಹಕಾರ ಕ್ಷೇತ್ರವನ್ನ ಬಹಳ ಹತ್ತಿರದಿಂದ ನೋಡ್ಕೊಂತ ಬಂದು ನೋಡ್ಕೊಂತ ಬಂದಿರೋದ್ರಿಂದನೇ ಇದರಲ್ಲಿ ವಿಶೇಷವಾದ ಆಸಕ್ತಿ ನನ್ನಲ್ಲಿ ಹುಟ್ಟಲಿಕ್ಕೆ ಕಾರಣ ಆಯಿತು. ಅಂದಿನಿಂದ ಪ್ರಾರಂಭವಾದ ಈ ಒಂದು ಜರ್ನಿ ಸಾಗ್ತಾ ಸಾಗ್ತಾ ಇವತ್ತು ನಿಮ್ಮ ಮುಂದೆ ಇಲ್ಲಿ ಬಂದು ನಿಂತಿದೆ. ಎರಡ್ ಸಾವಿರದ ಎಂಟರಲ್ಲಿ ನಾನು ಪ್ರಪ್ರಥಮ ಬಾರಿಗೆ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಗೆ ಆಸೆ ಪಟ್ಟು ನಿರ್ದೇಶಕನಾಗಬೇಕಂತ ಹೇಳಿ ನಾಮಿನೇಷನ್ ಹಾಕಿದಾಗ ಅವತ್ತು ಮೊಟ್ಟ ಈ ಒಂದು ವಸೂಲಾತಿ ಕಾರ್ಯಕ್ರಮದಲ್ಲಿ ತೊಡಗಬೇಕಾದಂತ ದೊಡ್ಡ ಜವಾಬ್ದಾರಿಗಳು ನಮ್ಮ ಮುಂದಿತ್ತು. ಅದನ್ನ ಪ್ರತಿಯೊಬ್ಬ ರೈತನಿಗೂ ಮನಮುಟ್ಟುವಾಗಿ ತಿಳಿಸಿದಾಗ ಅವರಿಂದಲೇ ಇವತ್ತು ಅವರಿಂದಲೇ ಇವತ್ತು ಈ ಒಂದು ಮೂರನೇ ಅವಧಿಗೆ ಅಧ್ಯಕ್ಷರಾಗಿ ಮುಂದುವರಿಲಿಕ್ಕೆ ಕಾರಣ ಆಗಿರೋದು ಅವರೆಲ್ಲರ ಸಹಕಾರ. ಅವ್ರು ಇಲ್ಲದೆ ಇದ್ದಿದ್ರೆ ಅಲ್ಲಿ ಬಂದು ಕೂಡೋದು ಕಷ್ಟದ ಮಾತಿತ್ತು. ಸರಿಸುಮಾರು ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷನಾಗಿ ಹನ್ನೊಂದು ವರ್ಷ ಕಳೆದು ಇವತ್ತು ಹನ್ನೆರಡನೇ ವರ್ಷ ಪ್ರಾರಂಭ ಆಯಿತು. ಈ ಹನ್ನೆರಡು ವರ್ಷದಲ್ಲಿ ಸರಿಸುಮಾರು ಮುನ್ನೂರ ಎಂಬತ್ತರ ಮುನ್ನೂರ ಮುನ್ನೂರ ಎಂಬತ್ತು ಲಕ್ಷ ಇನ್ನೂ ಜಾಸ್ತಿ ಇದೆ, ಎಂಟು ಕೋಟಿಯಷ್ಟು ಸಾಲವನ್ನು ರೈತರಿಗೆ ವಿತರಿಸಿದ್ವಿ. ಆ ಮೂವತ್ತೆಂಟು ಕೋಟಿ ಸಾಲದಲ್ಲಿ ಸರಿಸುಮಾರು ಎರಡೂವರೆ ಕೋಟಿಗೂ ಹೆಚ್ಚು ಸಬ್ಸಿಡಿಯನ್ನ ರೈತರು ಪಡೆದುಕೊಂಡಿದ್ದಾರೆ. ಎರಡೂವರೆ ಕೋಟಿಯಷ್ಟು ಸಬ್ಸಿಡಿಯನ್ನು ಪಡೆದುಕೊಂಡಿದ್ದಾರೆ. ಅದರಲ್ಲಿ ಗ್ರಾಮೀಣ ಉಗ್ರಾಣಕ್ಕೆ ಒಂದರಂತೆಯೇ ಐವತ್ತೆರಡು ಲಕ್ಷ ರೂಪಾಯಿ ಸಬ್ಸಿಡಿಯನ್ನು ಪಡೆದರು. ಒಬ್ಬೇ ಒಬ್ಬ ರೈತನಿಗೆ ಗ್ರಾಮೀಣ ಉಗ್ರಾಣ ನಿರ್ಮಾಣ ಮಾಡಲಿಕ್ಕೆ ಒಂದು ಕೋಟಿ ರೂಪಾಯಿಯಷ್ಟು ಸಾಲವನ್ನು ಕೊಟ್ಟರು. ಒಂದೇ ಒಂದು ಗ್ರಾಮೀಣ ಉಗ್ರಾಣ ನಿರ್ಮಾಣ ಮಾಡಿದ್ರು, ಅವರಿಗೆ ಹದಿನಾರು ಲಕ್ಷ ರೂಪಾಯಿ ಸಬ್ಸಿಡಿ. ಒಂದು ಕ್ಷಣನೂ ಯೋಚನೆ ಮಾಡಬೇಕಿಲ್ಲ. ಈ ಪ್ರಶಸ್ತಿ ಬಂದಿದೆ. ಸಹಕಾರ ಕ್ಷೇತ್ರದಲ್ಲಿ ನೀವೆಲ್ಲರೂ ಇದ್ರಿ, ನಿಮ್ ಜೊತೆಗೆ ನಾನು ಇದೆ. ಆದ್ರೆ ಸಾಧಿಸಿದ್ದು ನೋಡಿದಾಗ ಏನೂ ಇಲ್ಲ. ವಿಶೇಷವಾಗಿ ಆಸ- ಆಸಕ್ತಿ ವಹಿಸಿ ಮಾಡಿದ್ದಾದ್ರೂ ಏನಿಲ್ಲ ಅಲ್ಲಿ. ಆದ್ರೆ ಸಹಕಾರ ಕ್ಷೇತ್ರದಲ್ಲಿ ಬೇಕಾಗಿರುವುದು ನಿಷ್ಠೂರತೆ. ಆ ನಿಷ್ಠೂರತೆ ಹೆಚ್ಚಿದೆ ನನ್ನ ಹತ್ರ. ಬೇಗ ಬೇಗನೆ ಎಲ್ಲರ ಜೊತೆಗೆ ನಿಷ್ಠೂರ. ಆ ನಿಷ್ಠೂರತೆ ನನಗಾಗಿ ಅಲ್ಲ, ಸಂಸ್ಥೆಯ ಉಳಿವಿಗಾಗಿ. ಆ ಸಂಸ್ಥೆ ಉಳಿದಾಗ ಮಾತ್ರ ನಾವೆಲ್ಲರೂ ಆ ಸಂಸ್ಥೆಯ ಫಲವನ್ನ, ಆ ಹಣ್ಣುಗಳನ್ನು ತಿನ್ನಲಿಕ್ಕೆ ಸಾಧ್ಯತೆ ಆಗುತ್ತೆ. ಸಹಕಾರ ಕ್ಷೇತ್ರದಲ್ಲಿ ಸಹನೆಯೇ ಬಹಳ ಮುಖ್ಯ. ಸಹಕಾರ ಕ್ಷೇತ್ರದಲ್ಲಿ ಅಹಮನ್ನು ತೊರೆಯೋದು ಬಹಳ ಮುಖ್ಯ. ಇವೆಲ್ಲವನ್ನ ತೊರೆದು ನಾವು ಕಾರ್ಯ ಏನ್ ಸರ್ಕಾರ ಕೊಡ ಮಾಡಿದೆ ನಮಗಾಯ್ತು, ನಾಗಲಿ ಪಾಂಡ ನಾಗಲಿಂಗ ಪಾಂಡನವ್ರಿಗೆ ಅಂತಂದ್ರೂ ಕೂಡ ಅದು ಗುರುತಿಸಿ ನಮಗೆ ಕೊಟ್ಟಿದೆ. ಅದು ಕಾರಣೀಭೂತರು ನೀವು. ಆ ಪ್ರಶಸ್ತಿನೂ ಪ್ರತಿಯೊಬ್ಬರಿಗೂ ಸಲ್ಲುತ್ತದೆ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವೇದಿಕೆ ಮುಖಾಂತರ ನನ್ನನ್ನು ಅಭಿನಂದಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ನಾನು ಈ ಮುಖಾಂತರ ವಂದಿಸ್ತೇನೆ.
ನನ್ನ ಒಕ್ಕೂಟದ ಅಧ್ಯಕ್ಷ ಅಂತ ಚನ್ನಪ್ಪ ಕಡ್ಡಿಪುಡಿ ಅವರೇ, ಸಹಕಾರ ರತ್ನ ಪುರಸ್ಕೃತರಾದಂತಹ ಆತ್ಮೀಯರು ಆದಂತಹ ದೊಡ್ಡಪ್ಪ ದೇಸಾಯಿ ಅವರೇ, ಇನ್ನೋರ್ವ ಹಿರಿಯ ಸಹಕಾರಿಗಳು, ನ್ಯಾಯವಾದಿಗಳು, ನನ್ನ ಆತ್ಮೀಯ ಸ್ನೇಹಿತರಾದಂತಹ ಪ್ರಕಾ ಪ್ರಭಾಕರ್ ವಕೀಲರವರೇ, ಒಕ್ಕೂಟದ ನಿರ್ದೇಶಕರಾದಂತಹ ಶರಣಪ್ಪನವರೇ, ಕೂಡಲೇ ನಾನು ಮಾತಾಡ್ತಾ ಇರ್ತೇನೆ, ಬೇಕಾದಷ್ಟು ಮಾತಾಡ್ತೇನೆ. ಆದರೆ ಇದು ನನ್ನದೇ ಒಂದು ಅಭಿನಂದನಾ ಕಾರ್ಯಕ್ರಮ ಇರೋದ್ರಿಂದ ನನಗೆ ವಿಷಯವೇ ಇಲ್ಲ ಇಲ್ಲ ಅಂತಕ್ಕಂಥ ಒಂದು ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತೇನೆ ನಾನು. ಸಹಕಾರಿ ಸಂಘ ಕೊಪ್ಪಳ ಜಿಲ್ಲೆಯಲ್ಲಿ ಬಹುಶಃ ಬಹುತೇಕ ಬೆಳಗಾವಿ ಬಿಟ್ಟರೆ ಈ ರಾಜ್ಯದಲ್ಲಿ ಎರಡನೇ ಸ್ಥಾನವನ್ನು ಪಡೀತಾ ಇದೆ. ನಾಲ್ಕುನೂರು ಸಂಘಗಳ ಮೇಲ್ಪಟ್ಟು ಈಗ ಸೌಹಾರ್ದ ಸಹಕಾರಿ ಸಂಘಗಳು ಇಲ್ಲಿ ನೋಂದಾಯಿತವಾಗಿ ಕಾರ್ಯನಿರ್ವಹಿಸ್ತಾ ಇವೆ. ಅಷ್ಟೇ ಸಹಕಾರಿ ಸಂಘಗಳು, ಪ್ಯಾಕ್ಸ್ಗಳು ಕೂಡ ಪಿಕಾರ್ಡ್ ಬ್ಯಾಂಕು ಕೂಡ ಎಲ್ಲವೂ ಕೂಡ ಒಳ್ಳೆಯ ಒಂದು ಆ, ದಾರಿಯಲ್ಲಿ ಸಾಗಿ ಬರ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ತಪ್ಪಾಗಲಿಕ್ಕಿಲ್ಲ. ಆ ಒಂದು ವಿಚಾರದಲ್ಲಿ ಎಲ್ಲ ಸಹಕಾರ ಸಂಘಗಳು, ಸೌಹಾರ್ದ ಸಹಕಾರ ಸಂಘಗಳು ಒಳ್ಳೆಯ ರೀತಿಯಲ್ಲಿ ಗಂಗಾವತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಬಹುಶಃ ಅನೇಕ ಜಿಲ್ಲೆಗಳಲ್ಲಿ ನಮ್ಮ ಪ್ರಭಾಕರ್ ವಕೀಲ್ ಹೇಳಿದ ಹಾಗೆ ಠೇವಣಿ ಇಟ್ಟಂತ ಹಣವನ್ನ ವಾಪಸ್ ಕೊಡುವಂತ ಪರಿಸ್ಥಿತಿ ಬಹಳ ಸಹಕಾರ ಸಂಘಗಳಲ್ಲಿ ಆಗ್ತಾ ಇದೆ. ಪೇಪರ್ಲ್ಲೂ ಕೂಡ ಓದ್ತಾ ಇದೆ. ಅನೇಕ ಬ್ಯಾಂಕ್ಗಳು ಕೂಡ, ಅದು ಹಳೆ ಆಕ್ಟ್ ಆಗಿರ್ಬೋದು, ಸೌಹಾರ್ದ ಆಕ್ಟ್ ಆಗಿರ್ಬೋದು. ಆದರೆ ಕೊಪ್ಪಳ ಜಿಲ್ಲೆಯಲ್ಲಿ ಅಂತ ಯಾವ ಅವಘಡಗಳು ಕೂಡ ನಡೆದಿಲ್ಲ. ಇದು ನಾವು ಕೊಪ್ಪಳ ಜಿಲ್ಲೆಯಲ್ಲಿ ನಾವು ನಿಜವಾಗ್ಲೂ ಸ್ಮರಿಸಬೇಕಾದಂತ ಎಲ್ಲ ಸಹಕಾರಿಗಳ ಒಂದು ಕರ್ತವ್ಯ. ಈ ಒಂದು ದಿಶೆಯಲ್ಲಿ ನನ್ನದೊಂದು ಪ್ರಾರ್ಥನೆ, ಇತ್ತಿತ್ತಲಾಗಿ ಸೌಹಾರ್ದ ಸಹಕಾರಿ ನಾನಾದರೂ ಕೂಡ ನಾವಾದರೂ ಕೂಡ ಅನಾರೋಗ್ಯಕರವಾದಂತಹ ಬೆಳವಣಿಗೆ ಸೌಹಾರ್ದ ಸಹಕಾರಿ ರಂಗದಲ್ಲಿ ಆಗ್ತಾ ಇದೆ. ಇದು ಈ ಒಂದು ವಿಚಾರದಲ್ಲಿ ನಾವೆಲ್ಲರೂ ಕೂಡ ಶಿಸ್ತಿನಿಂದ ಬಹಳ ಮುಂದುವರೆದುಕೊಂಡು ಬರಬೇಕು. ಎಲ್ಲರೂ ಕೂಡ ಕಲಿತು ಬಂದಿರಲಿಲ್ಲ, ಅನುಭವ ಇದ್ದವರ ಕಡೆ ಇದರ ಬಗ್ಗೆ ಒಂದು ನಾಲೆಜ್ ತಗೊಂಡು, ಇದರ ಬಗ್ಗೆ ಒಂದು ಮಾಹಿತಿಯನ್ನು ಪಡೆದುಕೊಂಡು ನಡೀತಕ್ಕಂಥ ಎಲ್ಲ ಸೌಹಾರ್ದ ಸಂಯುಕ್ತ ಸಹಕಾರಿಯ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.